ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel Meghana Vlogs. Friends, ಇವಾಗ ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಒರೆಸಿ ಗುಡಿಸಿ ಎಲ್ಲ ಮಾಡಿ ಇವಾಗ ಕೂತಿದ್ದೀನಿ. ಇವತ್ತು ಬೆಂಗಳೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಮ್ಮದು ಕಾರ್ ಸರ್ವಿಸ್ ಇತ್ತು ಇವತ್ತು, ಫಸ್ಟ್ ಸರ್ವೀಸು. ಅದಕ್ಕೋಸ್ಕರ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನಾನು ರಜಾ ಹಾಕಿದೆ ಇವತ್ತು. ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಇವತ್ತು ನನ್ನ ಬರ್ತಡೇ ಇದೆ. ಬಟ್ ಕೆಲಸ ಇತ್ತು, ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಗಿರಿ ಬೆಂಗ್ಳೂರಿಗೆ ಹೋಗೋಣ ಅಂತ ಅಂದರು. ಸರ್ವಿಸ್ ಮಾಡಿಸ್ಕೊಂಡು ಹಾಗೆ ಅಲ್ಲಿ ಸ್ವಲ್ಪ ಸುತ್ತಾಡಿಕೊಂಡು ಮಾಲ್ಗೆ ಹೋಗ್ಬಿಟ್ಟು, ನಾನು ಅಂದ್ಕೊಂಡಿದ್ದೀನಿ ಓರಿಯನ್ ಮಾಲ್ಗೆ ಹೋಗೋಣ ಅಂತ. ಕಾರ್ನ ಅಲ್ಲೇ ತಲಗಟ್ಪುರದಲ್ಲಿ ಬಿಟ್ಬಿಟ್ಟು ಸರ್ವಿಸ್ಗೆ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಅಂದ್ಕೊತಾ ಇದ್ದೀನಿ ನಾನು. ಯಾಕಂದರೆ ನಾನು ಗಿರಿ ಯಾವತ್ತೂ ಓರಿಯನ್ ಮಾಲ್ಗೆ ಹೋಗಿಲ್ಲ. ನಾನು ಮತ್ತು ಅವರು. ನಾನು ತುಂಬ ಸತಿ ಹೋಗಿದ್ದೀನಿ, ಅಣ್ಣನ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿದ್ದೀನಿ. ಆದರೆ ನಾನು ಗಿರಿ ಜೊತೆ ನಾನು ಓರಿಯನ್ ಮಾಲ್ಗೆ ಹೋಗಿಲ್ಲ. ಅದಕ್ಕೋಸ್ಕರ ಹಾಗೆ ಸುಮ್ಮನೆ ಹೋಗಿ ಸುತ್ತಾಡಿಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವಾಗಿನ್ನ 10 ಓ ಕ್ಲಾಕ್ ಆಗಿದೆ. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಒಂದಿಷ್ಟು ಬಟ್ಟೆಗಳನ್ನೆಲ್ಲ ವಾಶ್ಗೆ ಹಾಕಿ ಎಲ್ಲ ಒಣಗಿಸಿ ಎಲ್ಲ ಆಯಿತು. ಇನ್ನು ನಾನು ಫ್ರೆಶಪ್ ಆಗಿಲ್ಲ. ಫ್ರೆಶಪ್ ಆಗಿಬಿಟ್ಟು ಹಾಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹಾಗೆ ಇಲ್ಲೇ ಟೆಂಪಲ್ಗೆ ಹೋಗ್ಬಿಟ್ಟು ಆಮೇಲೆ ಹೋಗ್ತೀವಿ. ಇವತ್ತು ನನ್ನ ಬರ್ತಡೇ, ತುಂಬ ವಿಶಸ್ ಬರ್ತಾ ಇದೆ. ಎಲ್ರಿಗೂ thank you so much. Wishes ಫೇಸ್ಬುಕ್ಕಲ್ಲಾಗಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಹಾಗೆ ವಾಟ್ಸಪ್ಪಲ್ಲಿ ಎಲ್ಲ ಬರ್ತಾ ಇದೆ wishes. Thank you so much ಎಲ್ರಿಗೂ. Thank you, thank you, thank you. ಹಾಗೆ ಟಿಫನ್ ಇನ್ನೂ ಏನೂ ಆಗಿಲ್ಲ, ನಾನು ಇನ್ನೂ ಏನೂ ಮಾಡಿಲ್ಲ. ಏನಾದರೂ ಬ್ರೆಡ್ ಇದೆ, ಹಾಗೆ ಇದಿದೆ, ಎಗ್ಗಿದೆ, ಬ್ರೆಡ್ ಆಮ್ಲೆಟ್ ಏನಾದ್ರು ಮಾಡ್ತೀನಿ. ಹಾಗೆ ತಿಂದ್ಕೊಂಡು ಆಮೇಲೆ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಹೊರಡೋಣ ಅಂತ. ಗಿರಿ ಇನ್ನು ಅಂಗಡಿಗೆ ಹೋಗಿದ್ದಾರೆ, ಅವ್ರಿಗೆ ಸ್ವಲ್ಪ ಚಿಕನ್ ಕಟ್ ಮಾಡೋದಿತ್ತು ಇವತ್ತು, ಅದಕ್ಕೆ ಅಂಗಡಿಗೆ ಹೋಗಿದ್ದಾರೆ ಅವರು. ಇನ್ನು 1 ಅವರ್ ಆಗುತ್ತೆ. ಅಷ್ಟರೊಳಗೆ ನಾನು ನನ್ನ ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮುಗಿಸ್ಕೋತೀನಿ ಬರೋ ಅಷ್ಟರಲ್ಲಿ. ಬೆಂಗಳೂರಿಗೇನು ನಾವು 1 ಅವರಲ್ಲಿ ಹೊರಟೋಗ್ತೀವಿ. ಸ್ವಲ್ಪ ನಾವು ಬೆಂಗಳೂರಿಗೆ ರೀಚ್ ಆಗೋ ತನಕ ಅಷ್ಟೇ, ಅದಾದಮೇಲೆ ಬೆಂಗಳೂರಿಂದ ಆ ಕಡೆ ಫುಲ್ಲು ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ನಾವು ಅಲ್ಲಿಗೆ ಸ್ವಲ್ಪ ಬೇಗನೆ ಹೋಗಿಬಿಡ್ತೀವಿ ಬೈಪಾಸಲ್ಲಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಇದು ನನ್ನ ಬರ್ತ್ಡೇ ವ್ಲಾಗ್ ಆಗಿರುತ್ತೆ.
ಕಾರ್ನ ನಾವು ಸರ್ವಿಸಿಗೆ ಬಿಟ್ಬಿಟ್ಟು ಹಾಗೆ ಇವಾಗ ಫಸ್ಟು ಇಸ್ಕಾನ್ಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾವು ಲೇಟ್ ಆಗಿತ್ತು ಹೋಗೋದು. ಇಲ್ಲಿಂದ ಮನೆಯಿಂದ ಹೊರಡೋದೇ ಒಂದು 3 ಓ ಕ್ಲಾಕ್ ಆಗಿತ್ತು, ಹಾಗಾಗಿ ಲೇಟ್ ಆಗೋಯಿತು. ಹಾಗೆ ಕಾರ್ನ ಬಿಟ್ಬಿಟ್ಟು ಇವಾಗ ನಾವು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಇಸ್ಕಾನ್ಗೆ ಹೋಗ್ಬಿಡೋಣ, ಆಮೇಲೆ ಮಾಲ್ಗೆ ಹೋಗ್ಬಿಟ್ಟು ಬರೋಣ ಅಂತ.
ಇದು ಯಾವುದೋ ದುಪ್ಪಟ್ಟ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಯೂಸ್ ಮಾಡಿದ್ರು ಏನೋ, ವಾಶ್ ಮಾಡಿದಾರೋ ಇಲ್ವೋ.
ನಾನು ಮೊದಲೆಲ್ಲ ಇಸ್ಕಾನ್ಗೆ ಹೋಗಿದ್ದೆ, ಬಟ್ ಅಲ್ಲಿ ಈ ಥರ ಸ್ಲೀವ್ಲೆಸ್ಗೆ ಅಲೋವ್ ಇಲ್ಲ ಅನ್ನೋದು ಗೊತ್ತಿರಲಿಲ್ಲ. ಅವರೇ ಒಂದು ದುಪ್ಪಟ್ಟ ಕೊಟ್ಟರು, 20 ರುಪೀಸ್ ಕೊಟ್ಟರು. ಫಸ್ಟು 120 ರುಪೀಸ್ ಕೊಡಬೇಕು, ಆಮೇಲೆ 100 ರುಪೀಸ್ ರಿಫಂಡ್ ಮಾಡ್ತಾರೆ. ನಾವು ಇಸ್ಕಾನಿಂದ ಈಚೆ ಬರೋ ಅಷ್ಟರಲ್ಲೇ ತುಂಬ ಕತ್ತಲೆ ಆಗಿಬಿಟ್ಟಿತ್ತು. ಒಂದು 7:30, 7:50 ಏನೋ ಆಗಿತ್ತು ಟೈಮು. ಇವಾಗ ನಾವು ಓರಿಯನ್ ಮಾಲ್ಗೆ ಬಂದಿದ್ದೀವಿ, ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಹಾಗೆ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ.
ಗಿರಿ ಹೆಂಗ್ ಅದಿತಿ ಪ್ರಭುದೇವನ್ ಮನೆ ಇರೋದು ಆ ಬಿಲ್ಡಿಂಗಲ್ಲಿ. ಅದರಲ್ಲಿ ನಾನು ಅವ್ರ ವ್ಲಾಗ್ಸಲ್ಲಿ ನೋಡಿದ್ದೀನಿ. ಈ ಓರಿಯನ್ ಮಾಲ್ ಇದೆಲ್ಲ ಕಾಣಿಸುತ್ತೆ ನಿಜ.
ಇನ್ನೇನು ಕ್ರಿಸ್ಮಸ್ ಬಂತಲ್ವ, ಅದಕ್ಕೋಸ್ಕರ ಒಂದು ಮಂತ್ ಮುಂಚೆಯಿಂದನೇ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ರಿಸ್ಮಸ್ ಟ್ರೀದು ಡೆಕೋರೇಷನ್ದು ಲೈಟಿಂಗ್ಸು ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಓರಿಯನ್ ಮಾಲಿಂದ ಹಾಗೆ ಜಯನಗರ ಇಳ್ಕೊಂಡ್ವಿ. ಜಯನಗರದಲ್ಲಿ ನನ್ನ ಫ್ರೆಂಡ್ಸ್ ಸಿಕ್ಕಿದ್ರು, ಅಲ್ಲಿ cake cut ಮಾಡ್ಸೋಕ್ಕೆ ಅವ್ರು ಕರೆದಿದ್ರು.
Happy birthday to birthday to
ಅದಕ್ಕೋಸ್ಕರ Jayanagar ಡಾಮಿನೋಸಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡ್ವಿ.
ಕುರುಬೆ.
ಊದ್ಬಾರ್ದು, ಹಚ್ಬೇಕಷ್ಟೆ. ಕಟ್ ಮಾಡು.
ಒಂದ್ ಸ್ವಲ್ಪ ಹತ್ರ ಬಾ.
ಅಣ್ಣ, ಹಂಗೆ ಒಂದು ಸ್ವಲ್ಪ ಈ ಕಡೆ.
ಸ್ಟ್ರೈಟಲ್ಲಿ ಇಟ್ಕೋ. ಈ ಕಡೆ ನೋಡು ಮಚ್ಚ, ಈ ಕಡೆ ನೋಡು.
ಫೋಟೋಗ್ರಾಫ್.
ಅಷ್ಟೆಲ್ಲ ಬೇಡ, ಸ್ವಲ್ಪ.
ಏ, ಆಡ್ಸು ಕ್ಯಾಂಡ್ಲು. ಇಲ್ಲಿ ಮೇಲ್ಗಡೆ ನೋಡಿ ಮೇಘಣ.
ನಾನು ಆಡ್ಸು ಅಂದರೆ ಆಟ ಆಡ್ತಾ ಕೂತವಳೆ.
ಸಾಕಾ?
ಸ್ವಲ್ಪ, ಅಷ್ಟೊಂದು ಬೇಡಪ್ಪ ನಂಗೆ.
ತಿಂತೀಯ ತಗೊಂಡು.
ಇಲ್ಲ ಇಲ್ಲ.
ಏನು ಸತ್ತು ಫುಲ್ ಬ್ಲ್ಯಾಕ್ ಆಗಿ ಕಾಣಿಸ್ತಿಲ್ಲಲ್ಲ.
ಇತ್ತಿರು.
ಈ ಡಾಮಿನೋಸ್ ಬಿಟ್ಟು.
ಆಯ್ತಾ ಫೋಟೋ?
ಒಂದೆರಡು ಮೇಡಮ್.
ಸ್ವಲ್ಪ ಮಾತ್ರ, ಜಾಸ್ತಿ ಬೇಡ ಪ್ಲೀಸ್.
So sorry.
ಇಲ್ಲ ಮಣಿ, ಬೇಡ ಮಣಿ,
ಯಾವತ್ತೋ
ಏ ಬೇಡ.
ಮಣಿ ಬೇಡ ಮಣಿ, ಪ್ಲೀಸ್.
ಒಂದ್ ದಿವಸ ಅಷ್ಟೇ,
ನಾನು ಮನೆ ಊರ್ ತನಕ ಹೋಗ್ಬೇಕು, ಪ್ಲೀಸ್ ಬೇಡ.
ಒಂದ್ ಸ್ವಲ್ಪ ಅಷ್ಟೇ, ಲೈಟಾಗಿ ಅಷ್ಟೇ, ಲೈಟಾಗಿ.
ಪಿಂಪಲ್ ಆಗುತ್ತೆ, ಬೇಡ ಮಣಿ, ಬೇಡ ಬೇಡ ಬೇಡ, ಸಾಕು, ಹಚ್ಚಿದೀಯ ಸಾಕು.
ಸಾಕು ಸಾಕು ಬಿಡಿ, ಸಾಕು.
ಹೆಲೋ, ಇವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗು ನಿನ್ನೆ ನಾವು ಟೆಂಪಲ್ಗೆ ಹೋಗಿ, ಹಾಗೆ ಓರಿಯನ್ ಮಾಲ್ಗೆ ಹೋಗಿ, ಅದಾದಮೇಲೆ ಜಯನಗರ ಹೋಗಿ, ಆಮೇಲೆ ಫ್ರೆಂಡ್ಸ್ ಸಿಕ್ಕಿದ್ರು, ಅಲ್ಲೆಲ್ಲ ಹೋಗಿ ನಾನು ಮನೆ ಬರೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು 12 ಗಂಟೆ, 12:15ಏನೋ ಆಗಿತ್ತು. ಅದಕ್ಕೋಸ್ಕರ ನಾವು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಲೇಟಾಗಿ ಬಂದ್ವಿ, ಬಂದು ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಮ್ಮ ಫ್ರೆಂಡ್ಸ್ ಸಿಕ್ಬಿಟ್ಟು ಕೇಕೆಲ್ಲ ಕಟ್ ಮಾಡಿಸಿದ್ರು. ಹಾಗೆ ನೈಟು ಲೇಟಾಗಿರೋದ್ರಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಇವತ್ತು ಈ ವ್ಲಾಗ್ ಹೇಗೆ ಕಂಟಿನ್ಯೂ ಆಗುತ್ತೆ ಅಂತ. ತುಂಬಾ ವಿಶಸ್ ಬಂದಿದೆ, ಎಲ್ರಿಗೂ thank you so much. ನಂಗೆ ತುಂಬ ಖುಷಿ ಆಯಿತು, ಯಾಕಂದರೆ ಎಲ್ಲರೂ ವಿಶ್ ಮಾಡಿದ್ದಾರೆ ನನಗೆ. ಸಖತ್ ಖುಷಿ ಆಯಿತು ನನಗೆ. ತುಂಬ ಜನಕ್ಕೆ ನನಗಿನ್ನೂ ರಿಪ್ಲೈ ಕೊಡೋಕ್ಕಾಗಿಲ್ಲ, ಯಾಕಂದರೆ ನಿನ್ನೆ ಸ್ವಲ್ಪ ಫೋನಲ್ಲಿ ಚಾರ್ಜ್ ಕೂಡ ಇರಲಿಲ್ಲ. ಸ್ವಲ್ಪ ರಿಪ್ಲೈ ಎಲ್ಲ ಇವತ್ತು ಎಲ್ಲರಿಗೂ ರಿಪ್ಲೈ ಕೊಡಬೇಕು, ನಿನ್ನೆ ಕೊಡೋಕ್ಕಾಗಿಲ್ಲ. ಯಾರು ಬೇಜಾರಾಗಬೇಡಿ, ನೀವು ಮೆಸೇಜ್ ಮಾಡಿದ ತಕ್ಷಣ ನಾನು ರಿಪ್ಲೈ ಕೊಡೋಕ್ಕಾಗಿಲ್ಲ ಅಂತ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಹಾಗೆ ಫೇಸ್ಬುಕ್ಕಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಎಲ್ಲ ಕಡೆ ಚೆನ್ನಾಗಿ ವಿಶಸ್ ಬಂದಿದೆ. Thank you so much ಎಲ್ರಿಗೂ ಧನ್ಯವಾದಗಳು ನಿಮ್ಮ ವಿಶಸ್ಗೆ. ಇನ್ನು ನಂದು ಟಿಫನ್ ಆಗಿಲ್ಲ, ಟಿಫನ್ನು ಮಾಡೋಕ್ಕಾಗಿಲ್ಲ, ಎದ್ದು ಸ್ವಲ್ಪ ಲೇಟಾಯಿತು, ಎದ್ದು ನೈಟ್ ಮಲಗಿದ್ದು ಲೇಟಾಗಿತ್ತು. ಅದಕ್ಕೆ ಗಿರಿ ಹೋಟೆಲ್ಗೆ ಹೋಗಿ ತಗೊಬರ್ತೀನಂತ ಹೋಗಿದ್ದಾರೆ. ನಾನು ರೆಡಿಯಾಗಿಬಿಟ್ಟು ವೇಟ್ ಮಾಡ್ತಾಯಿದ್ದೀನಿ ಡ್ಯೂಟಿಗೆ ಹೋಗೋಕ್ಕೆ.